Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಹಳ ಮುಖ್ಯವಾಗಿ ಹಬ್ಬ ಅಂದಾಗ ಸಹಜವಾಗಿ ಇವತ್ತು ಬೆಂಗಳೂರು ನಗರ ಪ್ರದೇಶಕ್ಕೂ ಗ್ರಾಮೀಣ ಪ್ರದೇಶಕ್ಕೂ ಬಹಳ ವಿಭಿನ್ನ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು
ಬಟ್ ಆ ಒಂದು ವೈಬ್ರೇಷನ್ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಮಾಡ್ತಾರೋ ಇಲ್ವೋ, ಬೆಂಗಳೂರಲ್ಲಿ ಮಾತ್ರ ಹಬ್ಬ ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ.
ಹೌದು ಹೌದು
ಅಂದ್ರೆ ಆ ಧಾರ್ಮಿಕತೆ ಅನ್ನೋದು ಎಂಥ ಮಾಡ್ರನ್ ಲೈಫ್ ಸ್ಟೈಲ್ ಇರೋರು ಕೂಡ ಅದನ್ನು ಫಾಲೋ ಮಾಡ್ತಿದ್ದಾರೆ.
ಎಸ್. ಹ್ಞೂ
ಈ ನಗರ ಪ್ರದೇಶದ ಹಬ್ಬದ ಬಗ್ಗೆ ಏನು ಹೇಳ್ತೀರಿ?
ಸರಿ, ಇಲ್ಲಿ ನಮ್ಗಳಿಗೆ ವರ್ಷ ಇಡೀ ನಾವು ಏನರಲ್ಲೂ ಒಂದು ಬ್ಯುಸಿ ಇರ್ತೀವಮ್ಮ.
ಹ್ಮ್ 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 ಹ್ಮ್
ಏನೋ ನಮ್ಮ ಕೆಲಸಗಳು, ನಮ್ಮ ಇದು ನಮಗೆ ಒಂದು ಕಡೆ ಇವಾಗ ಹೆಂಗಾಗಿದೆ ಅಂತಂದರೆ, ತುಂಬ ಜನಕ್ಕೆ ತುಂಬ ಈಸಿಯಾಗಿ ಹೇಳೋದು, ಅಯ್ಯೋ ನಮಗೆ ಟೈಮೇ ಇಲ್ಲ.
ಹ್ಮ್ ಹೌದು
ನಗರಗಳಲ್ಲಿ ಹೇಳೋದು ಹೌದು, ಅಯ್ಯೋ ನಮ್ಗೆ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ, ಅಯ್ಯೋ ನಾನು ರೆಡಿ ಆಗೋಕ್ಕೆ ಟೈಮ್ ಇಲ್ಲ, ಅಯ್ಯೋ ನಮ್ಗೆ ಟೈಮ್ ಅನ್ನೋದು ನಮ್ಮ ತಂದೆ ನಮ್ಮ ತಾತನ ಕಾಲದಲ್ಲೂ ಇದೇ ಟೈಮೇ, ಅದೇ 24 ಗಂಟೆನೇ, ನಮಗೂ ಅದೇ 24 ಗಂಟೆನೇ.
ಹೌದು, ಹಾ
ಯಾಕೆ ನಮಗೆ ಟೈಮ್ ಇಲ್ಲ?
ಹ್ಮ್
ನಮ್ಮ ಲೈಫ್ ಸ್ಟೈಲ್ ಹಂಗಾಗೋಗಿದೆಯೋ ಅಥವಾ ನಾವು ಹಂಗಾಗೋಗಿದ್ದೀವೋ ಗೊತ್ತಿಲ್ಲ.
ಹ್ಮ್
ಸೊ ನಮ್ಮಗಳಿಗೆ ಏನೋ ಒಂದು ರಿಲೀಫ್ ಹುಡ್ಕಾಡ್ತಿರ್ತೀವಿ, ಏನೋ ಒಂದು something we have to come out from regular ನಮ್ಮ ಕೆಲಸಗಳಿಗಿಂತ, ನಾವು ರೆಗ್ಯುಲರ್ ಪ್ಯಾಟರ್ನ್ಗಿಂತ ನಾವು ಏನೋ ಒಂದು ಸ್ವಲ್ಪ ಹೊರಗಡೆ ಬರೋಣಪ್ಪ.
hmm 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 ಹ್ಮ್ ಹ್ಮ್
ಸಿ, ಇಷ್ಟೊಂದು ರೆಸಾರ್ಟ್ಗಳು ಇಷ್ಟೊಂದು ಇದಾಗೋದ ಕಾರಣನೂ ಅದೇನೆ.
ಹ್ಮ್ ಹೌದು,
ಎಲ್ಲರೂ ಏನೋ ಅವರ ನೆಮ್ಮದಿಯನ್ನು ಅವರ ಎಲ್ಲೋ ಅಲ್ಲ ಬರ ಅಲ್ಲಿ ಹೊಟ್ಟೋಗೋಣ ಬಾ, ರಜತ್ಗೆ ಅಲ್ಲಿ ಹೊಟ್ಟೋಗೋಣ, ಅಲ್ಲೆಲ್ಲೋ ನೆಮ್ಮದಿ, ಅಲ್ಲೇನೋ ಹೊಗೆ ಇಲ್ವಂತೆ, ಅಲ್ಲೇನೋ ಸೌಂಡ್ ಇಲ್ವಂತೆ, ಆ ಥರ ಹುಡುಕೊಂಡು.
ಎಲ್ಲೋ ಹುಡುಕ್ತಾ ಇದ್ದಾರೆ ಪಾಪ.
ಯಾಕೆಂದರೆ ಆ ಹುಡುಕಾಟದಲ್ಲೇ ಇದ್ದೀವಿ ನಾವು.
ಹ್ಮ್
ಸೊ ನಮ್ಮಲ್ಲಿ ನಮ್ಮ ಇನ್ನರ್ ಪೀಸ್ ಅನ್ನೋದು ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಅದನ್ನು ನಾವು ಹುಡ್ಕೋದು ಬಿಟ್ಬಿಟ್ಟಿದ್ದೀವಿ ನಗರ.
ಹ್ಮ್ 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 ಹ್ಮ್
ಸೊ ನಗರದ ನಮ್ಗೇನಾಗುತ್ತೆ ಅಂತಂದರೆ, ಎಸ್, ಒಂದು ಹಬ್ಬ ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತೀವಿ, ತುಂಬ ಚೆನ್ನಾಗಿ ಅಲಂಕಾರ ದೇವಸ್ಥಾನಗಳು ಮಾಡ್ತೀವಿ ಅಂದರೆ ಅಟ್ಲೀಸ್ಟ್ ಅಲ್ಲಾದರೂ ನಮ್ಮ ತನವನ್ನಾದರೂ ನಾವು ಒಂಥರ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಸಂತೋಷ ಅನಿಸುತ್ತೆ.
ಹ್ಮ್ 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 ಹೌದು.
ಹಳ್ಳಿಗಳೇನಾಗುತ್ತೆ ಅಂದರೆ, ಅವರು ಒಂದು ರೀತಿಯಾದ ನೆಮ್ಮದಿಯಾದ ಜೀವನ.
ಹ್ಮ್ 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 ಹ್ಮ್
ಅವರು ಹಬ್ಬವನ್ನು ಕೂಡ ಆಡಂಬರವಾಗಿ ಏನು ಮಾಡೋದಿಲ್ಲ, ಬಟ್ ಅರ್ಥಪೂರ್ಣವಾಗಿ ಮಾಡ್ತಾರೆ.
ಹ್ಮ್ ಹೌದು ಹೌದು.
ಅದು ಏನು ಮೀನು ಮಾಡಬೇಕು, ನೀನೊಂದು ಗಮನಿಸಕಂದ, ಒಂದೊಂದು ಹಬ್ಬಕ್ಕೂ ಆಯಾ ಸೀಸನ್ ಫುಡ್ಗಳನ್ನೇ ತಿಂತೀವಿ ನಾವು ಅಲ್ವಾ?
ಹ್ಮ್ ಅದ್ಭುತ. ಹಾ
ಇವಾಗ ಎಳ್ಳು ಬೆಲ್ಲನೇ ತಿಂತೀವಿ. ಯಾಕೆ ಈ ಚಳಿಯಲ್ಲಿ ಎಳ್ಳನ್ನು ತಿಂದರೆ ಆ ಎಳ್ಳಿನ ಎಣ್ಣೆ ಇದೆಯಲ್ಲ, ಆ ನಮ್ಮದು ಚರ್ಮ ಒಡೆದಿರೋದಕ್ಕೆಲ್ಲ ಹೋಗ್ತದೆ.
ಹ್ಮ್ ಹ್ಮ್ ನಿಜ.
ಬೆಲ್ಲ ತಿಂದರೆ ನಮಗೆ ಅದಕ್ಕೊಂದು ಹುರುಪು ಬರ್ತದೆ, ಒಂದು ಅದು.
ಹ್ಮ್ ಹ್ಮ್ ಚೈತನ್ಯ.
ಸೊ ನಮ್ಮ ಕಡಲೆಕಾಯಿ ಬೀಜ ಅದು ಎಣ್ಣೆ ಇರ್ತದೆ, ಎಣ್ಣೆ ಅದರಲ್ಲಿ ಒಣಕೊಬ್ಬರಿ ಅದರಲ್ಲೂ ಎಣ್ಣೆ ಇರುತ್ತೆ.
ಹ್ಮ್ ಹ್ಮ್ ಹಾ ಹೌದು.
ಎಣ್ಣೆ ಪದಾರ್ಥಗಳನ್ನೇ ನಾವು ತಿನ್ನೋದ್ರಿಂದ ನಮ್ಮ ಒಡೆದಿರೋ ಚರ್ಮ ಎಲ್ಲನೂ ಇನ್ನು ಕಾಂತಿಯುತವಾಗಿ ಬರ್ತದೆ.
ಹಾ ಹೌದು ಹೌದು.
ಸೊ ನಮ್ಮ ಒಂದೊಂದು ಹಬ್ಬಕ್ಕೂ ಸಾಂಪ್ರದಾಯಿಕವಾದ ಹಿರಿಯರು ಯಾಕೆ ಮಾಡಿರ್ತಾರೆ ಅಂತ ನಾವೇನು ಮಾಡ್ತೀವಿ ಗೊತ್ತಾ? ಇವಾಗ ಮನೆಗಳಲ್ಲಿ ಗೊತ್ತಿಲ್ಲ, ನಾನಂತೂ ಸೋಂಬೇರಿ ಆಗಿರೋದ್ರಿಂದ ಹೇಳ್ತೀನಿ, ಜಾಮೂನ್ ಪೌಡ್ರ್ ತಂದ್ಬಿಡೋದು, ಎಲ್ಲ ಹಬ್ಬಕ್ಕೂ ಜಾಮೂನ್ ಮಾಡ್ಬಿಡೋದು.
ಹ್ಮ್ ಎಲ್ಲ ಹಬ್ಬಕ್ಕೂ.
ಆ ಸಂಬಂಧವೇ ಇಲ್ಲ ಜಾಮೂನ್ಗೂ ಹಬ್ಬಕ್ಕೂ.
ಅದಕ್ಕೆ ನಿಮ್ಗೆ ಹೋಳಿಗೆಗೆ ಇಮಿಡಿಯೇಟ್ ಆಗಿ ಬರ್ಲಿಲ್ಲ ತುಪ್ಪ.
ಹೋಳಿಗೆ ಅಲ್ಲ, ಹೋಳಿಗೆ ಮಾಡ್ಲಿಕ್ಕೆ ಬರಲ್ಲ ನನಗೆ.
ಹಾ ಹಾ ಹಾ
ಹೂರ್ಣ ಮಾಡ್ತೀನಿ, ಇದನ್ನ ಕಲಿಸ್ತೀನಿ, ಅದು ತಟ್ಟಿರ್ಲಿಕ್ಕೆ ಬರಲ್ಲ. ಸೊ ಯಾರೋ ದೊಡ್ಡವರೇ ಬೇಕು ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಜ್ಜಾಯ ಇವತ್ತಿಗೂ ಮಾಡೋಕ್ಕೆ ಬರಲ್ಲ.
ಹಾ ಆ
ನಮ್ಮ ಅತ್ತಿಗೆನೇ ಪಾಪ ಎಲ್ಲ ಅವಳೇ ಕಲಿಸ್ಕೊಡ್ತಾಳೆ, ಅವಳೇ ಹೂರ್ಣ ಎಲ್ಲ ಕೊಟ್ಟರೆ ಅದನ್ನು ನಾವು ದೀಪಾವಳಿ ಹಬ್ಬದ ದಿನ ಸುಟ್ಕೊಳ್ತೀನಿ.
ಹ್ಮ್ ಹಾ ಹಾ
ಅಂದರೆ ಕೆಲವು ತಿಂಡಿಗಳು ನನಗೆ ಈಗಲೂ ಮಾಡೋಕ್ಕೆ ಬರೋದಿಲ್ಲ.
ಹಾ
ಅಫ್ಕೋರ್ಸ್ ನನಗೇನಾಯಿತು, ನಾನು ಸಣ್ಣ ವಯಸ್ಸಲ್ಲೇ ನಾನು ಸಿನಿಮಾಗೆ ಬಂದ್ರಿಂದ ನನಗೆ ಅಡುಗೆ ಮನೆ ಪರಿಚಯವೇ ಜಾಸ್ತಿ ಇಲ್ಲ.
ಹ್ಮ್ ಹ್ಮ್
ಸೊ ಆಮೇಲೆ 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 ನಮ್ಮ ತಾಯಿನೂ ಬೇರೆ ಹಂಗೆ ನಮ್ಮನ್ನ ಮೊದಲಿಂದಾನು ಒಂಥರ ಅಡುಗೆ ಮನೆಗೆ ಪರವಾಗಿಲ್ಲ ಓದ್ಕೋ ಹೋಗು, ಏ ನಾನು ಮಾಡ್ತೀನಿ ಒಂಥರ. ಕೊನೆವರೆಗೂ ನನ್ನ ತಾಯಿ ಗಟ್ಟಿಯಾಗಿರೋವರೆಗೂ ಪಾಪ ಅಡುಗೆ ಮಾಡ್ತಿದ್ರು. ನಂಗೆ ನಮ್ಮ ತಾಯಿ ಮಾಡೋ ರಸನ್ನ ಇಷ್ಟ, ಚಿತ್ರಾನ್ನ ಇಷ್ಟ, ಈ ಥರದ್ದೆಲ್ಲ ನಾನು ಬಯಸಿ ಬಯಸಿ ಮಾಡಿಸ್ಕೊಳ್ಳವೆ ಅವ್ರ ಕೈಲಿ. ಸೊ ಅಡುಗೆ ಮನೆ ಪರಿಚಯ ತುಂಬ ತುಂಬ ಕಮ್ಮಿ ನನಗೆ. ಸೊ ಹಂಗಾಗಿ ಬಟ್ ನಾ ಆಮೇಲೆ ಅನ್ಕೊಂಡಿದ್ದು, ಯಾಕೆ ಒಬ್ಬಟ್ಟೆ ಮಾಡಬೇಕು ಈ ದಿನ, ಯಾಕೆ ಕರ್ಜಿಕಾಯೇ ಮಾಡಬೇಕು ಗಣೇಶನಿಗೆ, ಯಾಕೆ ನಾವು ಕಜ್ಜಾಯನೇ ಮಾಡಬೇಕು ದೀಪಾವಳಿಗೆ, ಎಲ್ಲದಕ್ಕೂ ಅರ್ಥ ಇದೆ.
ಖಂಡಿತ.
ಎಲ್ಲದಕ್ಕೂ ಸೈಂಟಿಫಿಕ್ ಅರ್ಥಗಳಿದೆ.